Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ದೇವರಹಳ್ಳಿ ಗ್ರಾಮದ ಶ್ರೀ ಉಡುಗಿರಿ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇಗುಲದ ಬ್ರಹ್ಮರಥೋತ್ಸವವು ಭಾನುವಾರ ಬೆಳಗ್ಗೆ ಅದ್ಧೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಭಾಗವಹಿಸಿ ಶ್ರೀ ರಂಗನಾಥ ಸ್ವಾಮಿಯ ಮತ್ತು ಹಾಗೂ ಶ್ರೀ ಲಕ್ಷ್ಮಿಯ ದರ್ಶನವನ್ನು ಪಡೆದರು. ಕಾರ್ಯಕ್ರಮದಲ್ಲಿ ಸುಮಾರು 10,000ಕ್ಕೂ ಹೆಚ್ಚು ಜನ ಭಕ್ತಾದಿಗಳು ಭಾಗವಹಿಸಿದ್ದು, ರಥವನ್ನು ಬೆಟ್ಟದ ಮೇಲಿಂದ ಗ್ರಾಮದವರೆಗೆ ಎಳೆದೊಯ್ದು ಸಂಭ್ರಮವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸಿದ್ದ ಭಕ್ತಾದಿಗಳು ಶ್ರೀ ಲಕ್ಷ್ಮೀ ರಂಗನಾಥನಿಗೆ ಭಕ್ತಿ ಭಾವವನ್ನು ಸಮರ್ಪಣೆ ಮಾಡುವ ಮೂಲಕ ರಥಕ್ಕೆ ಬಾಳೆಹಣ್ಣು, ಮಂಡಕ್ಕಿ, ಮೆಣಸಿನಕಾಯಿ, ಮೆಣಸಿನ ಕಾಳುಗಳನ್ನು ಎರಚುವ ಮೂಲಕ ತಮ್ಮ ಭಕ್ತಿ ಭಾವವನ್ನು ಮೆರೆದರು. ನಿಜಕ್ಕೂ ಒಂದು ಅದ್ಭುತವಾದ ಈ ದೃಶ್ಯವನ್ನು ನೀವು ನೋಡ್ಬೋದು. ಬೆಟ್ಟದ ಮೇಲಿಂದ ರಂಗನಾಥ ಸ್ವಾಮಿ ತೇರು ಕೆಳಗೆ ಹೋಗ್ತಾ ಇದೆ ಗ್ರಾಮಕ್ಕೆ. ಅದೇ ರೀತಿ ತುಂಬಾ ಎಚ್ಚರಿಕೆಯಿಂದ ಗ್ರಾಮಸ್ಥರು ಈ ರಥವನ್ನು ಗ್ರಾಮದ ಕೆಳಭಾಗಕ್ಕೆ ಕೊಂಡೊಯ್ತಾರೆ. ಹಾಗೆಯೇ ಮತ್ತು ಅದೇ ರೀತಿ ರಥವನ್ನು ದೇಗುಲದ ಬಳಿ ತೆಗೆದುಕೊಂಡು ಸಹ ಬರ್ತಾರೆ. ಒಂದು ಅದ್ಭುತವಾದ ದೃಶ್ಯವಾಗಿದೆ ಇದು. ಚನ್ನಗಿರಿ ತಾಲೂಕಿನಲ್ಲಿ ಬೆಟ್ಟದ ಮೇಲಿಂದ ಗ್ರಾಮಕ್ಕೆ ಬರುವಂತಹ ಏಕೈಕ ರಥವಾಗಿದ್ದು, ಈ ರಥೋತ್ಸವದಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಭಾಗವಹಿಸಿ ಶ್ರೀ ರಂಗನಾಥನ ಕೃಪೆಗೆ ಪಾತ್ರರಾಗುತ್ತಾರೆ. ಚನ್ನಗಿರಿ ತಾಲೂಕಿನ ಒಂದು ಐತಿಹಾಸಿಕ ದೇಗುಲವಾಗಿದ್ದು, ಈ ದೇಗುಲ ಮುಜರಾಯಿ ಇಲಾಖೆಗೂ ಸಹ ಸೇರಿದೆ. ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಎಂದೇ ಪ್ರಸಿದ್ಧವಾಗಿರುವ ಈ ದೇಗುಲದಲ್ಲಿ ಮುಂಭಾಗದಲ್ಲಿ ಶ್ರೀರಂಗನ ದೇಗುಲವಿದ್ದು, ಹಿಂಭಾಗದಲ್ಲಿ ಶ್ರೀ ಲಕ್ಷ್ಮಿಯ ದೇವಸ್ಥಾನವಿದೆ. ಶ್ರೀ ಲಕ್ಷ್ಮಿಗೂ ಸಹ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನು ನಿರಂತರವಾಗಿ ಮಾಡುತ್ತಾ ಬಂದಿದ್ದು, ಸಾಕಷ್ಟು ಜನ ಭಕ್ತಾದಿಗಳು ತಮ್ಮ ಹರಕೆಯನ್ನು ಇಲ್ಲಿ ತೀರಿಸ್ತಾರೆ. ಈ ಗ್ರಾಮದ ಪ್ರತಿಯೊಂದು ಕಾರ್ಯದಲ್ಲಿಯೂ ಸಹ ಶ್ರೀ ಲಕ್ಷ್ಮಿಯ ವರವನ್ನು ಬೇಡುತ್ತಾರೆ. ಶ್ರೀ ಲಕ್ಷ್ಮಿ ವರ ನೀಡಿದಳು ಎಂದರೆ ಮಾತು ತಪ್ಪದ ಲಕ್ಷ್ಮಿ ಎಂದೇ ಪ್ರಖ್ಯಾತವಾಗಿರುವ ಈ ದೇವತೆ ಒಂದು ಬಾರಿ ವರವನ್ನು ನೀಡಿದರೆ ಖಂಡಿತ ಕೆಲಸ ಆಗ್ತದೆ ಅನ್ನೋ ನಂಬಿಕೆ ಈ ಗ್ರಾಮಸ್ಥರದಾಗಿದೆ. ಈ ರಥೋತ್ಸವದ ಅಂಗವಾಗಿ ಶ್ರೀಲಕ್ಷ್ಮಿಗೆ ಅರ್ಚಕರಾದಂಥ ಅರುಣ್ರವರು ವಿಶೇಷವಾದ ಅಲಂಕಾರ ಮತ್ತು ಪೂಜೆಯನ್ನು ನೆರವೇರಿಸಲಾಗಿದ್ದು, ಭಕ್ತಾದಿಗಳು ಶ್ರೀಲಕ್ಷ್ಮಿ ಹಾಗೂ ಶ್ರೀ ರಂಗನಾಥನ ದರ್ಶನವನ್ನು ಪಡೆದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.